ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಬೆಳಗಾವಿ ಬೆಳಗಾವಿಯ ಕನ್ನಡಿಗನಿಗೆ ಆದ ಅನ್ಯಾಯ, ಅವನ ಮೇಲೆ ನಡೆದಂಥ ಗುಂಡಾಗಿರಿಯನ್ನು ಖಂಡಿಸಿ ಪ್ರತಿಭಟನೆ ಮಾಡಲಿಕ್ಕೋಸ್ಕರ, ಆ ಪುಂಡರಿಗೆ ಆ ನೆಲದಲ್ಲೇ ಎಚ್ಚರಿಕೆಯನ್ನ ಕೊಡ್ಲಿಕ್ಕೋಸ್ಕರ ಮಂಗಳವಾರ ಬೆಳಗ್ಗೆ ನಾನು ಬೆಳಗಾವಿಗೆ ಬರ್ತಾ ಇದ್ದೇನೆ. ಬೆಳಗಾವಿ ರಾಯಣ್ಣನ ಜನ್ಮಭೂಮಿ, ಕಿತ್ತೂರಾಣಿ ಚೆನ್ನಮ್ಮನ ಪುಣ್ಯಭೂಮಿ. ಬೆಳಗಾವಿಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಯಾವ ಎಂ ಇ ಎಸ್ ಪುಂಡಾಟಿಕೆ, ಎಂ ಇ ಎಸ್ ಮರಾಠಿಗರ ಗುಂಡ ಗುಂಡ ವರ್ತನೆ, ಇದನ್ನೆಲ್ಲ ಬಗ್ಗು ಬಡ್ದು ಇವತ್ತು ನಿಂತಿದೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಮೊನ್ನೆ ನಡೆದಂಥ ಬೆಳಗಾವಿಯಲ್ಲಿ ಒಬ್ಬ ಬಸ್ಸು ಕಂಡಕ್ಟರ್ ಮೇಲೆ ಕೆಲವು ಮರಾಠಿ ಪುಂಡ್ರು ಗೂಂಡಾಗಳು ಹಲ್ಲೆ ಮಾಡ್ತಾರೆ. ಕನ್ನಡ ಮಾತಾಡಿದ್ದಕ್ಕೆ ಕನ್ನಡ ಮಾತಾಡಿದ್ದಕ್ಕೆ ಮರಾಠಿ ಮಾತಾಡು ಅಂತ ಹೇಳಿ ಆ ಕಂಡಕ್ಟರ್ ಮೇಲೆ ಎಂ ಇ ಎಸ್ ಮತ್ತು ಮರಾಠಿ ಗೂಂಡಗಳು ಹಲ್ಲೆ ಮಾಡ್ತಾರೆ, ಜೀವ ಬೆದರಿಕೆ ಹಾಕ್ತಾರೆ, ಇನ್ಮೇಲೆ ಮರಾಠಿನೇ ಮಾತಾಡಬೇಕು ಅಂತ ಹೇಳಿ. ಇಂಥ ಗೂಂಡಾಗಳನ್ನ, ಇಂಥ ಮರಾಠಿ ದ್ರೋಹಿಗಳನ್ನ ನಾನು ಭಾರಿ ವರ್ಷಗಳಿಂದ ನೋಡಿದ್ದೀನಿ. ಯಾವ ಬೆಳಗಾವಿಯಲ್ಲಿ ಏಳು ಜನ ಎಂ ಎಸ್ ಗುಂಡಾಗಳು ಗೆದ್ದು ಬರ್ತಾ ಇದ್ರು ಶಾಸಕರಾಗಿ, ಯಾವ ಬೆಳಗಾವಿಯ ಮಹಾನಗರ ಪಾಲಿಕೆ ಎಂ ಎಸ್ ಗೂಂಡಾಗಳ ಕೈಯಲ್ಲಿತ್ತು, ಯಾವ ಮ ಬೆಳಗಾವಿಯಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಗಳು ಅವ್ರ ಕೈಯಲ್ಲಿತ್ತು, ಯಾವ ಬೆಳಗಾವಿಯಲ್ಲಿ ಕನ್ನಡದ ಬಾವುಟವನ್ನು ಆರಿಸ್ಲಿಕ್ಕೆ ಕಷ್ಟ ಅನ್ನೋ ಒಂದು ಕಾಲ ಇತ್ತು, ಅಂತ ಎಲ್ಲ ಮಹಾರಾಷ್ಟ್ರದ ಗೂಂಡಾಗಳನ್ನು, ಮರಾಠಿ ಎಂ ಎಸ್ ಪುಂಡ್ರುಗಳನ್ನು ಕನ್ನಡಿಗರು ಇವತ್ತು ಬಗ್ದು ಬಡಿದು ನಿಂತಿದ್ದೀವಿ. ಹಾಗಾಗಿ ಇಂಥ ಪುಂಡಾಟಿಕೆಗೆ ನಾವು ಎದ್ರೋರಲ್ಲ, ಅಂಜೋರಲ್ಲ. ಯಾಕೆಂದ್ರೆ ಅಲ್ಲಿ ರಾಯಣ್ಣ ಹುಟ್ಟಿದಾನೆ, ಅಲ್ಲಿ ಚೆನ್ನವ್ವ ಹುಟ್ಟಿದ್ದಾಳೆ, ಆ ಭಾಗದಲ್ಲಿ ಸಿಂಧೂರು ಲಕ್ಷ್ಮಣ ಹುಟ್ಟಿದ್ದಾನೆ. ಅಂತ ಪುಣ್ಯಭೂಮಿ ಬೆಳಗಾವಿ. ಈ ಎಂ ಎಸ್ ಪುಂಡ್ರು ಅವರ ಬೇರೆಗಳನ್ನೆಲ್ಲ ಕಟ್ ಮಾಡಿದ್ದೀವಿ. ಅದಕ್ಕೀಗ ಆ ಹೊಟ್ಟೆ ಹುರಿ ಅಮಾಯಕ ಕನ್ನಡಿಗನ ಮೇಲೆ ನಿಮ್ಮ ದೌರ್ಜನ್ಯ ದಬ್ಬಾಳಿಕೆ ಮಾಡೋದಾದ್ರೆ ನಾನು ಮಂಗಳವಾರ ಬೆಳಗಾವಿಗೆ ಬರ್ತಾ ಇದ್ದೀನಿ. ಎಷ್ಟು ಗುಂಡಾಗಳು ನೀವಿದ್ದೀರಿ, ಎಷ್ಟು ಮರಾಠಿ ಪುಂಡ್ರಿದ್ದೀರಿ, ಎಷ್ಟು ಎಂ ಇ ಎಸ್ ಪೋಖ್ರಿಗಳಿದ್ದೀರಿ, ಬನ್ನಿ ಬೆಳಗಾವಿಗೆ, ಬೆಳಗಾವಿಗೆ ಬನ್ನಿ. ನಾನು ಬರ್ತಾ ಇದ್ದೀನಿ ಮಂಗಳವಾರ ಬೆಳಗ್ಗೆ ಬೆಳಗಾವಿಗೆ ಬರ್ತಾ ಇದ್ದೀನಿ. ಇಂಥದಕ್ಕೆಲ್ಲ ಹಂಜೋರಲ್ಲ ನಾವು, ಇಂಥದಕ್ಕೆಲ್ಲ ಹಂಜೋರಲ್ಲ.
ನಿನ್ನಂಥ ನೂರು ಜನ ಗೂಂಡಾಗಳು ನಿಂತ್ಕೊಂಡ್ರು ಎದುರಿಸಿ ನಿಲ್ಲೋ ತಾಕತ್ತು ನಮಗಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ. ಆ ಬೆಳಗಾವಿಯನ್ನು ನೀವೇನೂ ಮಾಡೋಕ್ಕಾಗಲ್ಲ. ಒಂದು ಇಂಚು ಜಾಗವನ್ನು ಕಬಳಿಸ್ಲಿಕ್ಕೆ ನಿಮಗೆ ಸಾಧ್ಯನೇ ಇಲ್ಲ. ಯಾಕಿಂತ ಪುಂಡಾಟಿಕೆ ಗುಂಡಾಗಿರಿ ಮಾಡ್ತೀರಿ? ಯಾಕೆ ಮಾಡ್ತೀರಿ? ನಿಮ್ಮನ್ನೆಲ್ಲ ನಿಮ್ಮ ಪುಂಡಾಟಿಕೆ ಗುಂಡಾಗಿರಿಗೆ ಬೆಂಬಲವಾಗಿ ನಿಲ್ಲೋರು ಯಾರಪ್ಪ ಅಂದರೆ ಬೆಳಗಾವಿಯ ರಾಜಕಾರಣಿಗಳು. ಬೆಳಗಾವಿ ರಾಜಕಾರಣಿಗಳು ಅವರು ಹೇ ರಣಹೇಡಿಗಳ ಥರ ನಿಮ್ಮನ್ನು ಬೆಂಬಲಿಸ್ತಾ ಕನ್ನಡಿಗರನ್ನ ಮರೆತು ಕೂತಿರುವಂಥ ಆ ಭ್ರಷ್ಟ ರಾಜಕಾರಣಿಗಳಿಗೆ ನನ್ನ ಭಾಷೆ ಕನ್ನಡ, ನನ್ನ ನಾಡು ಕನ್ನಡ, ನನ್ನ ನೆಲ ಎಂಥ ನೆಲ ನಂದು ಬೆಳಗಾವಿ, ಎಂಥ ಪುಣ್ಯಭೂಮಿ, ಎಂಥ ರಣಧೀರರ ಪುಣ್ಯಭೂಮಿನ ಅರಿವಿಲ್ದಲೆ ಆ ಒಬ್ಬ ಕಂಡಕ್ಟ್ರ್ ಮೇಲೆ, ಕನ್ನಡದ ಕಂಡಕ್ಟ್ರ್ ಮೇಲೆ ಕನ್ನಡ ಮಾತಾಡಿದ್ದಕ್ಕೆ ಅಲ್ಲೇ ಮಾಡಿದ್ದಲ್ದಲೆ, ಪುಂಡಾಟಿಕೆ ಮೆರೆದಿದ್ದಲ್ದಲೆ, ರಾಜಕಾರಣಿಗಳ ಒತ್ತಡದಿಂದ ಒತ್ತಾಯದಿಂದ ಅವರ ಮೇಲೆ ಲೈಂಗಿಕ ದೌರ್ಜನ್ಯದ ಕೇಸ್ಗಳನ್ನ ರಾತ್ರೋರಾತ್ರಿ ನಮ್ಮ ಪೊಲೀಸ್ನವ್ರು ದಾಖಲೆ ಮಾಡ್ತಾರೆ. ಅಂದರೆ ಈ ಪೊಲೀಸ್ನವರು ನೀವು ಬೆಳಗಾವಿ, ಕರ್ನಾಟಕದ ಬೆಳಗಾವಿಲಿ ಕೆಲಸ ಮಾಡ್ತಾ ಇದ್ದೀರೋ ಇಲ್ಲ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ನೀವು ತೀರಿಸ್ಬೇಕಾದು ಈ ನಾಡಿನ ಮಣ್ಣಿನ ಋಣವನ್ನು ತೀರಿಸ್ಬೇಕು ಬೆಳಗಾವಿ ಪೊಲೀಸ್ನವರು. ಯಾಕೆ ನೀವು ಆ ಕೇಸನ್ನು ಹಾಕಿರಿ? ಹಾಗಾಗಿ ನಮ್ಮ ರಾಜಕಾರಣಿಗಳಂತೂ ಆ ಮರಾಠಿಗರ ಹೋಟಿಗೋಸ್ಕರ ನಿರಂತರವಾಗಿ ಬೆಳಗಾವಿಯನ್ನ, ಬೆಳಗಾವಿಯ ಎಲ್ಲ ಪುಂಡಾಟಿಕೆಗೆ, ಗುಂಡಾಗಿರಿಗೆ ಒಂದು ಕಡೆ ಎಂ ಇ ಎಸ್ ಕಾರಣ ಆದರೆ ಇನ್ನೊಂದು ಕಡೆ ಅವ್ರನ್ನ ಬೆಂಬಲಿಸಿದಂಥ ಮೀರ್ ಸಾಧಕರು, ಮಲ್ಲಪ್ಪ ಶೆಟ್ಟಿಗಳು ನೀವುಗಳು ಕಾರಣ ಹಾಕ್ತೀರಿ. ಅವತ್ತು ಕಿತ್ತೂರಾಣಿ ಚೆನ್ನಮ್ಮನ ಸೆರೆ ಹಿಡಿಲಿಕ್ಕೆ ನೀವೇ ಕಾರಣ ಆಗಿದ್ರಿ. ರಾಯಣ್ಣನ ಮೋಸದಿಂದ ಹಿಡಿಲಿಕ್ಕೆ, ಅವ್ರನ್ನ ಗಲ್ಲಿಗೆ ಹಾಕ್ಲಿಕ್ಕೆ, ನೇಣಗೆ ನೇಣಗೆ ಹಾಕ್ಲಿಕ್ಕೆ ನೀವೇ ಕಾರಣ ಆಗಿದ್ರಲ್ಲಪ್ಪ. ಅಂತ ಸಂತತಿ ಇವತ್ತಿಗೂ ಇದೆಯಾ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಒಬ್ಬ ಕನ್ನಡ ಮಾತಾಡಿದ, ಅದು ಎಲ್ಲಿ ಕನ್ನಡ ಮಾತಾಡಿದ್ದು? ಹೇ, ನಮ್ಮ ನೆಲದಲ್ಲಿ, ಅಪ್ಪಟ ಕನ್ನಡದ ಚೆನ್ನವನ ನೆಲದಲ್ಲಿ ಕನ್ನಡ ಮಾತಾಡಿದ್ರೆ ಇವ್ರಿಗೆ ಯಾಕೆ ಕುರಿ ಹತ್ಕೊಳ್ಳುತ್ತೆ? ಯಾಕೆ ಅಲ್ಲೇ ಮಾಡ್ತೀರಿ ನೀವು? ಏ ನಿಮ್ಮಪ್ಪಂದ ಬೆಳಗಾವಿ? ಹೋಗ್ರಿ ಮರಾ ಅಲ್ಲೇ ಪಕ್ಕದಲ್ಲಿ ಇದೆಯಲ್ರಿ ಮಹಾರಾಷ್ಟ್ರ. ನಿಮ್ಮ ಮರಾಠಿ ಪ್ರೇಮ ಇದ್ರೆ ಮಹಾರಾಷ್ಟ್ರದಲ್ಲಿ ತೋರಿಸಿ, ಕರ್ನಾಟಕದ ನೆಲದಲ್ಲ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡ ಭಾಷೆಯೇ ಸಾರ್ವಭೌಮ ಭಾಷೆ ಹೊರತು ಮರಾಠಿ ಅಲ್ಲ, ಮರಾಠಿಗ ಅಲ್ಲ. ನೀವು ನಮ್ಮ ಅತಿಥಿಗಳು ಅಷ್ಟೇ.